ವರ್ಷ ನ್ಯೂಸ್ಗೆ ಸ್ವಾಗತ. ನಾನು ಶರಣಪ್ಪ. ಕೊಪ್ಪಳ ಜಿಲ್ಲಾ ಕುಷ್ಟಗಿ ತಾಲೂಕಿನಲ್ಲಿ ಕಾರ್ಯಕಾರಿಣಿ ಸಭೆಯು ನಗರದ ಬಸವ ಭವನದಲ್ಲಿ ನಡೆಯಿತು. ಕಾರ್ಯಕಾರಿಣಿಗೆ ಚಾಲನೆ ನೀಡಿದ ಕೊಪ್ಪಳ ಜಿಲ್ಲಾಧ್ಯಕ್ಷ ಕಳಕಪ್ಪ ಕುಂಬಾರ ಅವರು, ಕುಂಬಾರ ಸಮುದಾಯದ ಸಂಘಟನೆ ತಳಮಟ್ಟದಿಂದ ತಲುಪಿಸುವ ನಿಟ್ಟಿನಲ್ಲಿ ಜಾಗೃತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಬೇಕೆಂದು ಹೇಳಿದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಶಿವಾನಂದ ಕುಂಬಾರ್ ಮಾತನಾಡಿ, ಸಮುದಾಯದ ಸಂಘಟನೆ ಬಗ್ಗೆ ಮಾಹಿತಿಯನ್ನು ನೀಡಿದರು. ಅತಿಥಿಗಳಾಗಿ ಅಂದಾನಪ್ಪ ಕುಂಬಾರ್ ಕೊಪ್ಪಳ, ವಿರೂಪಾಕ್ಷಪ್ಪ ಕುಂಬಾರ್ ಗಂಗಾವತಿ, ಶಿವಕುಮಾರ್ ಕುಂಬಾರ್ ಕಾರಟಗಿ, ಸಿದ್ದು ಕುಂಬಾರ್ ಕನಕಗಿರಿ, ಚೆನ್ನಪ್ಪ ಕುಂಬಾರ್ ಯಲಬುರ್ಗಾ, ಶ್ರೀಮತಿ ಸುವರ್ಣಮ್ಮ ಕುಂಬಾರ್ ತಾವರಗೇರಾ ಇವರೆಲ್ಲರೂ ಅತಿಥಿಗಳಾಗಿ ಭಾಗವಹಿಸಿದ್ದರು. ಕೊಪ್ಪಳ ಜಿಲ್ಲಾ ಸಂಘಕ್ಕೆ ಪದಾಧಿಕಾರಿಗಳು ಸಂಘಟಿತ ಕೆಲಸ ಮಾಡುವ ಮೂಲಕ ಬಲವರ್ಧನೆಗೆ ಕೈ ಜೋಡಿಸಲು ಹನುಮಸಾಗರದಿಂದ ಹುಚ್ಚಪ್ಪ, ಹನುಮನಾಳದಿಂದ ಪರಮೇಶ್ವರಪ್ಪ, ಕಂದಕೂರಿಂದ ಸಂಗಮೇಶ, ಮುದೇನೂರಿಂದ ಶಶಿಧರ ಮುದೇನೂರ್ ಹಾಗೂ ತಾವರಗೇರದಿಂದ ಅಂಬರೀಶಪ್ಪ ಆಯ್ಕೆ ಮಾಡಲಾಯಿತು. ನಗರದಲ್ಲಿ ಪ್ರಥಮ ಕಾರ್ಯಕಾರಿಣಿ ಸಭೆಯಾಗಿದೆ. ಅಧ್ಯಕ್ಷತೆಯನ್ನು ರಾಮಣ್ಣ ಕುಂಬಾರ್ ವಹಿಸಿದ್ದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾಗಿ ರವಿ ಕುಂಬಾರ್, ಸಮುದಾಯದ ಹಿರಿಯರಾದ ನಾಗಪ್ಪ ಕುಂಬಾರ್, ಶರಣಬಸವ ಕುಂಬಾರ್, ಪಲ್ಲಣ್ಣ ಕುಂಬಾರ್, ನಿಂಗಪ್ಪ ಕುಂಬಾರ್ ಹಾಗೂ ಕೊಟ್ರೇಶ್ ಕುಂಬಾರ್ ನಿರೂಪಣೆಯನ್ನು ಮಾಡಿದರು ಮತ್ತು ಕುಷ್ಟಗಿ ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಗಳ ಸರ್ವ ಸದಸ್ಯರು ಭಾಗವಹಿಸಿದ್ದರು.